ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವೇನಾದರೂ ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನೀವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ನಮ್ಮದು ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೇ ನಮ್ಮ ಸ್ಟಾಕ್ಸ್ನೆಲ್ಲ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ ಹೈ ಡಿಮ್ಯಾಂಡ್ ಅಂತಲೇ ಹೇಳ್ಬೋದು. ಇದು ಆ್ಯಕ್ಚುಲಿ ಸೆಮಿ ಮೈಸೂರು ಸಿಲ್ಕಲ್ಲಿ ಸೆಲ್ಫ್ ಕಲರಲ್ಲಿ ಇರೋ ಅಂಥ ಆ್ಯಕ್ಚುಲಿ ಕೆ ಎಸ್ I ಸಿಯಲ್ಲಿ ಕಾಪಿ ಮಾಡಿರುವಂಥ ಸ್ಯಾರೀಸ್ ಇದು. ನಾನು ಆಲ್ರೆಡಿ ಪ್ರೀವಿಯಸ್ ವಿಡಿಯೋಸ್ ಮಾಡಿದ್ದೀನಿ. ಮತ್ತೆ ಹೈ ಡಿಮ್ಯಾಂಡಲ್ಲಿ ಆ್ಯಕ್ಚುಲಿ ನೀವೆಲ್ಲರೂ ಕೇಳಿದಕ್ಕೋಸ್ಕರ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀವಿ. ಈಗ ಎಷ್ಟು ಸ್ಟಾಕ್ ಇದ್ದು ತೋರಿಸ್ತೀವೋ ಅಷ್ಟು ಮಾತ್ರ ಅವೈಲಬಲ್ ಇದೆ. ಸೊ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಂಬಿಡಿ. ಇನ್ನು ಈಗ ಫಸ್ಟ್ ಕಲೆಕ್ಷನ್ ಈಗ ಆ್ಯಕ್ಚುಲಿ ನೀವು ನೋಡ್ತಾ ಇರ್ಬೋದು ನಾನು ವೇರ್ ಮಾಡಿರೋ ಸ್ಯಾರಿ ಇದು ನೋಡಿ, ಸೇಮ್ ಪ್ಯೂರ್ ಮೈಸೂರು ಸಿಲ್ಕ್ ಥರನೇ ಕಾಣಿಸುತ್ತೆ, ಬಟ್ ಇದೆಲ್ಲ ಸೆಮಿ ಆಗಿದೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಸೆಲ್ಫ್ ಕಲರಲ್ಲೇನೆ ಬ್ಲೌಸ್ ಬರುತ್ತೆ. ಮತ್ತೆ ಪಲ್ಲು ನೋಡಿ ಈ ತರ ಪ್ಯೂರಲ್ಲಿ ಯಾವ ತರ ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ. ಇನ್ನ ಈ ಸ್ಯಾರಿಗೆ ಬೋತ್ ಸೈಡು ಸೇಮ್ ಸೈಜಲ್ಲೇ ಬಾರ್ಡರ್ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇನ್ನ ಈ ಸ್ಯಾರಿ ಪ್ರೈಸು ಆಕ್ಚುಲಿ ಇವತ್ತು ನಾವು ಟೂ ಟೈಪ್ಸ್ ಆಫ್ ಸ್ಯಾರೀಸ್ನ ತೋರಿಸ್ತೀವಿ. ಈಗ ಇದು ಆಕ್ಚುಲಿ ತ್ರೀ ಇಂಚ್ ಬಾರ್ಡರ್ ಇರೋದು ಒಂದು ಸ್ಯಾರಿ, ಇನ್ನು ಸ್ಮಾಲ್ ಬಾರ್ಡರ್ ಇರೋದು ಒಂದು ಸ್ಯಾರಿ ತೋರಿಸ್ತೀವಿ. ಎರಡೂ ಸ್ಯಾರೀಸ್ಗೂ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸ್ ಇದೆ. ಈಗ ಫಸ್ಟ್ ಈ ತ್ರೀ ಇಂಚ್ ಇರೋ ಬಾರ್ಡರ್ ಇರುವಂತ sari price just nine fifty rupees ಮಾತ್ರ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಸಪ್ರೇಟ್ ಇರುತ್ತೆ. ನಾವೆಲ್ಲ ಹೋಲ್ಸೇಲ್ ಪ್ರೈಸ್ಗೆನೆ ಕೊಡ್ತಾ ಇದೀವಿ ಈ ಸ್ಯಾರೀಸ್ನೆಲ್ಲ. ಇಷ್ಟ ಆದ್ರೆ ಆದಷ್ಟು ಬೇಗ ಬುಕ್ ಮಾಡ್ಕೊಂಬಿಡಿ. ಇನ್ನ ಈಗ ನಾನ್ ವೇರ್ ಮಾಡಿರೋ ಸ್ಯಾರಿ ಕಲರ್ ಮೆರೂನ್ ಕಲರ್. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನ ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು ಲೈಟ್ ಪಿಂಕ್. ಇದು ಅಷ್ಟೇ ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿ ತರನೇ ಇದೆ. ಕಲರ್ ಮಾತ್ರ ಚೇಂಜಸ್ಸು, ಸೇಮ್ ಪಲ್ಲು, ರನ್ನಿಂಗ್ಗೆ ಬ್ಲೌ ರನ್ನಿಂಗ್ ಬ್ಲೌಸೇ ಬರುತ್ತೆ. ಇನ್ನ ನೆಕ್ಸ್ಟ್ ಕಲರ್ ನೋಡೋಣ. ನಾನು ನೆಕ್ಸ್ಟ್ ಕಲರ್ ಪಿಸ್ತಾ ಗ್ರೀನ್. ನೀವು ನೋಡ್ತಾ ಇರ್ಬೋದು ಇದೆಲ್ಲ ಪೇಸ್ಟಲ್ ಕಲರ್ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇದೆ. ಇದೆಲ್ಲ ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲಿ ಯಾವ ರೀತಿ ಬರುತ್ತೋ ಕೆ ಎಸ್ ಐ ಸಿಲಿ ಅದೇ ಸೇಮ್ ಕಾಪಿ ಮಾಡಿರುವಂತ ಸ್ಯಾರೀಸ್ ಇದೆಲ್ಲ. ಜಸ್ಟ್ ನೈನ್ ಫಿಫ್ಟಿ ರುಪೀಸ್ ಮಾತ್ರ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಇದೆಲ್ಲ ಪೇಸ್ಟಲ್ ಕಲರ್ಸ್ ಅಲ್ಲಿ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ. ಪೇಸ್ಟಲ್ ಕಲರ್ಸು ಇದೆ, ಡಾರ್ಕ್ ಕಲರ್ಸು ಇದೆ. ಇನ್ನ ನೆಕ್ಸ್ಟ್ ಕಲರ್ ನೋಡೋಣ. ಇನ್ನ ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು ನೆವಿ ಬ್ಲೂ ಅಲ್ಲಿ. ನೋಡಿ ಇದು ಅಷ್ಟೇ ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿ ತರಾನೇ ಸೇಮ್ ಡಿಟ್ಟೋ, ಏನು ಚೇಂಜ್ ಇಲ್ಲ, ಕಲರ್ಸ್ ಮಾತ್ರ ಚೇಂಜಸ್ ಇದೆ. ಸೇಮ್ ಪಲ್ಲು ಬರುತ್ತೆ, ರನ್ನಿಂಗ್ ಬ್ಲೌಸೇ ಬರುತ್ತೆ. ಇನ್ನ ನೆಕ್ಸ್ಟ್ ಈಗ ನಾವು ತೋರಿಸೋದು ಸ್ಮಾಲ್ ಬಾರ್ಡರ್ ಇರುವಂತದ್ದು. ಈಗ ನಾವು ತೋರಿಸ್ತಾ ಇರುವಂತದ್ದು ಆಕ್ಚುಲಿ ಫಸ್ಟ್ ತೋರಿಸಿದ್ದು ತ್ರೀ ಇಂಚ್ ಬಾರ್ಡರ್ ಇರೋದು, ಇದು ಸ್ಮಾಲ್ ಬಾರ್ಡರ್ ಸ್ಯಾರಿ. ಈ ಸ್ಯಾರಿಯಲ್ಲಿ ಜಸ್ಟ್ ಟೂ ಕಲರ್ಸ್ ಮಾತ್ರ ಅವೈಲಬಲ್ ಇದೆ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಹೈ ಡಿಮ್ಯಾಂಡ್ ಅಲ್ಲಿ ಇರುವಂತ ಸ್ಯಾರಿ ಅಂತಾನೆ ಹೇಳ್ಬೋದು. ನೋಡಿ ಇನ್ ಇರೋದೇ ಟೂ ಕಲರ್ಸ್ ಇದೆ. ಫಸ್ಟ್ ಕಲರ್ ಪರ್ಪಲ್ ಇದೆ, ಸೇಮ್ ಇದಕ್ಕೆ ಸೆಲ್ಫ್ ಬ್ಲೌಸೇ ಬರುತ್ತೆ. ಪಲ್ಲು ಈಗ ನಾನು ವೇರ್ ಮಾಡಿದ್ದೀನಲ್ಲ ಸ್ಯಾರಿಯಲ್ಲಿ ತೋರಿಸಿದ್ನಲ್ಲ, ಸೇಮ್ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತೆ ಈ sari price just eight fifty rupees ಮಾತ್ರ, ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಸಪ್ರೇಟ್ ಇರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನ ನೆಕ್ಸ್ಟ್ ಕಲರ್ ಸ್ನಫ್ ಕಲರ್ ಅಲ್ಲಿ ಇದೆ. ಆಕ್ಚುಲಿ ಇದು ನೋಡೋದಕ್ಕೆ ನಿಮಗೆ ಬ್ಲ್ಯಾಕ್ ಅನಿಸ್ತಾ ಇರ್ಬೋದು, ಬಟ್ ಇದು ಬ್ಲ್ಯಾಕ್ ಅಲ್ಲ, ಸ್ನಫ್ ಕಲರ್. ನೀವು ನೋಡ್ತಾ ಇರ್ಬೋದು, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಸ್ಯಾರಿನೂ ಅಷ್ಟೇ ಸೆಲ್ಫ್ ಬ್ಲೌಸೇ ಬರುತ್ತೆ. ಪಲ್ಲು ನನಗೆ ವೇರ್ ಮಾಡಿರೋ ಸ್ಯಾರಿ ತೋರಿಸಿದ್ನಲ್ಲ, ಸೇಮ್ ಅದೇ ರೀತಿನೇ ಬರುತ್ತೆ. ಈ ಸ್ಯಾರಿ ಪ್ರೈಸ್ ಕೂಡ ಜಸ್ಟ್ ಏಯ್ಟ್ ಫಿಫ್ಟಿ ರುಪೀಸ್ ಮಾತ್ರ, ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಆದಷ್ಟು ಬೇಗ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇಷ್ಟೇ ಸ್ಟಾಕ್ ಅವೈಲಬಲ್ ಇದೆ, ಸೊ ಮತ್ತೆ ಮತ್ತೆ ರೀಸ್ಟಾಕ್ ಮಾಡಿಸೋದಕ್ಕೆ ಕಷ್ಟ ಆಗುತ್ತೆ. ಸೊ ಈಗ ಈ ಚಾನ್ಸ್ನ ಯಾರು ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಯೂಟಿಲೈಸ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. No cash on delivery, only online payments ಮಾತ್ರ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.